ಹಾಯ್, ಹಲೋ, ನಮಸ್ತೆ, welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಟೈಮು 5:47 ಆಗಿದೆ. ಈಗ ಪಾಪುಗೆ ಮುಡಿ ಕೊಡೋಕೆ ಹೋಗಬೇಕು ದೇವಸ್ಥಾನಕ್ಕೆ. ಈಗೆಲ್ಲ ಎದ್ದೇ ರೆಡಿ ಆಗಿದ್ದೀವಿ. ಈಗೇನಿದ್ರು ಹೊರಡಬೇಕು. ಎಲ್ಲ ಫುಲ್ಲು ಬೆಳಿಗ್ಗೆ 3:30ಗೆ ಎದ್ದು ದೇವಸ್ಥಾನಕ್ಕೆಲ್ಲ ಹೂವುಗಳೆಲ್ಲ ತೊಗೊಬಂದರು ನಮ್ಮ ಹಸ್ಬೆಂಡವರು. ಸೊ ಈಗ ಎಲ್ಲ ಫುಲ್ಲು ರೆಡಿ ಆಗಿದ್ದೀವಿ, ಎಲ್ಲರೂ ಹೊರಡ್ಬೇಕೀಗ.
ಹಾಗೆ ಹೋಗ್ತಾ ಸ್ವಲ್ಪ ಪೆಟ್ರೋಲ್ ಹಾಕಿಸ್ಕೋಬೇಕಾಗಿತ್ತು. ಸೊ ಪೆಟ್ರೋಲ್ ಹಾಕಿಸ್ಕೊಳ್ಳೋಕೆ ಪೆಟ್ರೋಲ್ ಬಂಕಲ್ಲಿ ಇದ್ದೀವಿ. ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವಿ. ದಾಬಸ್ಪೇಟೆ ಬಿಟ್ಟು ಮುಂದೆಗಡೆ ಬಂದ್ವಿ. ಮತ್ತು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾರ್ ನಿಲ್ಲಿಸ್ಕೊಂಡು ನಮ್ಮ ಹಸ್ಬೆಂಡವ್ರು ನಮ್ಮ ಪಾಪನ್ನ ಕರ್ಕೊಂಡು ನನ್ನ ತಮ್ಮಂದಿರು ಕಾಫಿ ತರಕ್ಕೆ ಹೋದರು. ಕಾಫಿ ಶಾಪ್ ಹತ್ರ ಪಕ್ಕದಲ್ಲಿ ಇಲ್ಲೊಂದು ರೋಸ್ ಗಿಡ ಮತ್ತು ದಾಸವಾಳ ಗಿಡ ಹಾಕಿದ್ರು. ಅದಂತೂ ಪನ್ನೀರ್ ರೋಸು ಮತ್ತು ದಾಸವಾಳ, ಅದನ್ನು ಒಂದು ಕ್ಯಾಪ್ಚರ್. ನಂಗೆ ಗಿಡಗಳಂದರೆ ತುಂಬ ಇಷ್ಟ, ಅದಕ್ಕೆ.
ಕಾಫಿ ಕುಡಿಯೋಕೆ ನಿಲ್ಸಿದೀವಿ, ಕಾಫಿ ಕುಡಿಯೋಣ ಅಂತ ಬೆಳಿಗ್ಗೆನೆ. ಇಲ್ಲೇ ತತ್ತಾರೆ ತಗೋ. ಏ ಹೋಗು, ಯಾರು ಹೇಳ್ದೋಯ್ತಾರ.
ನನ್ನ ತಮ್ಮ ಕಾಫಿನ ನನಗೆ ಮತ್ತು ನಮ್ಮ ಆಂಟಿಗೆ ತಂದ್ಕೊಟ್ಟ ಕಾರಲ್ಲೇ, ಕಾರ್ ಹತ್ರನೇ. ಸೊ ಕಾಫಿ ಎಲ್ಲ ಕುಡಿದು ಹೊರಡ್ತಾ ಇದ್ದೀವಿ ಈಗ. ನನ್ನ ಮಗ ನೋಡಿ ಕಾರ್ದು ಇದನ್ನು ಅದಕ್ಕೆ ಹೊಡಿತಾ ಇದ್ದಾನೆ. ಅವ್ರು ಸ್ವಲ್ಪ ಹೊತ್ತು ಡ್ರೈವ್ ಮಾಡ್ತಾನೆ, ಸ್ವಲ್ಪ ಹೊತ್ತು ಜೊತೆ ಕುಣ್ಸ್ಕೊಂಡಿದ್ರು ಅವನ್ನ. ಅವನ ಕೂದಲು ನೋಡಿ, 11 ತಿಂಗಳಿಗೇನೆ ಎಷ್ಟು ಉದ್ದ ಬಂದಿದೆ. ಅವನು ಹುಟ್ಟಿದಾಗೂ ಚೆನ್ನಾಗಿತ್ತು ಅವನಿಗೆ ಕೂದಲು. ಎಲ್ಲರೂ ಅದೇ ಹೇಳ್ತಾಯಿದ್ರು, ಕೂದಲು ಚೆನ್ನಾಗಿದೆ, ಕೂದಲು ಚೆನ್ನಾಗಿದೆ ಅಂತ. ನನಗೊಂದು ಪಾಪು ಆದಮೇಲೆ ನನಗೆ ಗೊತ್ತಾಗಿದ್ದು, ಮಕ್ಳುಗಳಿಗೆ ಕೂದಲು ಚೆನ್ನಾಗಿರಬೇಕು, ಎಲ್ಲ ಜನ ಕೇಳ್ತಾರೆ ಬೋಡ ಇದ್ದರೆ ಅಂತ ಹೇಳ್ಬಿಟ್ಟು. ಇದಕ್ಕೂ ವಾಯ್ಸ್ ಓವರ್ ಯಾಕೆ ಕೊಡ್ತಾಯಿದ್ದೀನಿ ಅಂತ ಅಂದರೆ, ಸಾಂಗ್ ಹಾಕಿದ್ದಾರೆ ಕಾರಲ್ಲಿ, ಸೊ ಕಾಪಿರೈಟ್ ಬೀಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನನ್ನ ತಮ್ಮಂದಿರು ಚಾಕ್ಲೇಟ್ ತಂದಿದ್ದರು, ನನಗೊಂದು ಕೊಟ್ಟರು. ಹಾಗೆ ತಿನ್ಕೊಂಡು ಹೊರಡ್ತಾಯಿದ್ದೀವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಬೇಗನೆ ಹೋಗ್ಬೇಕಾಗಿತ್ತು. ಸೊ ಲೇಟ್ ಆಗಿಬಿಟ್ಟಿದೆ, ಹೊರಡ್ತಾಯಿದ್ದೀವಿ. ನಮ್ಮ ಮನೆ ದೇವರಿರೋದು ತುಮಕೂರಿಂದ ಮುಂದಕ್ಕೆ ಶಿರಾ ಹತ್ತತ್ರ ಇದೆ. ಸೊ ಇದು ನನ್ನ ಮದುವೆ ಆದಮೇಲಿಂದ ಎರಡನೇ ಸರಿ ಹೋಗ್ತಿರೋದು. ನನಗೂ ಸರಿಯಾಗಿ ಅಷ್ಟಾಗಿ ಅಡ್ರೆಸ್ ಗೊತ್ತಿಲ್ಲ. ನೋಡು, ಹೋಗೋ ದಾರಿಯಲ್ಲಂತೂ ಸಿಕ್ಕಾಪಟ್ಟೆ ಬೆಟ್ಟಗಳನ್ನ ನಾನು ನೋಡಿದೆ. ನನಗಂತೂ ತುಂಬಾ ಖುಷಿ ಆಯ್ತು. ನಂಗೆ ತುಂಬ ಗಿಡಗಳು, ಪ್ರಾಣಿ ಇದೆಲ್ಲ ತುಂಬ ಇಷ್ಟ ನನಗೆ. ನೇಚರ್ ಅಂದರೆ ತುಂಬ ಇಷ್ಟ. ಸೊ ನಾನು ಹೋಗ್ತಾ ಹೋಗ್ತಾ ನೋಡಿ ತುಂಬ ಬೆಟ್ಟಗಳನ್ನ ನೋಡಿದ್ದೀನಿ ನಾನು ಇಲ್ಲಂತೂ ಹೋಗ್ತಾ ಹೋಗ್ತಾ.
ನನ್ನ ತಮ್ಮ ನನ್ನ ಮಗನ ಎತ್ಕೊಂಡಿದ್ದೆ, ಈಚೆ ನಿಂತ್ಕೊಂಡಿದ್ದ ಕಾರಿಂದ. ಸೊ ಅದಕ್ಕೆ ಹಾಗೆ ಒಂದು ಕ್ಲಿಪ್ ತೊಗೊಂಡೆ. ಮತ್ತು ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೇಲಿ ಅಲ್ಲೋಡಿ ಅಗಸೆದು ಹೂವು ಬಿಟ್ಟಿತ್ತು, ಮತ್ತು ಚಿಕ್ಕದೊಂದು ಕರು ಇತ್ತು. ಅದನ್ನೆಲ್ಲ ಒಂದು ಕ್ಲಿಪ್ನ ನಾನು ತೊಗೊಂಡು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ತುಂಬಾ ನೇಚರ್ ಮಾತ್ರ ತುಂಬ ಪೀಸಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲಿರೋ ತೋಟಗಳಾಗಿರ್ಬೋದು, ಬೆಟ್ಟ, ಅವ್ರು ಎಷ್ಟೊಂದು ಜನ ರೈತರುಗಳು ರಾಗಿ ಎಲ್ಲ ಹಾಕಿದ್ರು. ನಾವು ಕಾರಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಂಗೇನೆ ಹೋಗ್ತಾ ಹೋಗ್ತಾ ರೋಡ್ ಸೈಡ್ ಈ ಥರ ಎಷ್ಟೊಂದು ಕೆರೆಗಳು, ಡ್ಯಾಮು, ಅದನ್ನೆಲ್ಲ ಹಾಗೆ ಇರಲಿ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಎಷ್ಟೊಂದು ಅಡಿಕೆ ತೋಟಗಳು, ತೆಂಗಿನ ತೋಟಗಳು ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಹಂಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡು
ನೋಡಿ.
ನನ್ನ ಮಗ ನೋಡಿ ಚಾಕ್ಲೇಟ್ ಪೇಪರ್ನೂ ಬಿಡಲ್ಲ, ಸುಮ್ಮನೆ ಅವನಿಗೆ ಆ ಮನೇಲೆಲ್ಲ ಓಡಾಡಿ ಕೆಳಗಡೆ ಬಿಟ್ಟು ನಾವು ಎಲ್ಲಿ ಬೇಕಂದಲ್ಲಿ ಹೋಗಿ ಎಲ್ಲ ಏನೇನು ಸಿಗುತ್ತೆ ಅದನ್ನೆಲ್ಲ ಎಳ್ದಾಕಿ ಚೆಲ್ಲಿ ಆ ಥರ ಅಭ್ಯಾಸ. ಬಟ್ ಇಲ್ಲಿ ಕಾರಲ್ಲಿ ಅಂದರೆ ಆಗೋದೇ ಇಲ್ಲ.
ಏನು
ಯಾವಾಗೂ ಅಷ್ಟೇ, ಲಾಸ್ಟ್ ಟೈಮ್ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗೂ ಅಷ್ಟೇ, ಅವನ್ನ ಇಟ್ಕೊಂಡೇ ಇದ್ದರೆ ಅವ್ನಿಗೆ ಆಗಲ್ಲ, ಅವನು ಕೆಳಗಡೆ ಎಲ್ಲ ಓಡಾಡಬೇಕು.
ಎರಡು ಜೋಡಿ ಕಾಚ.
ಸೊ ಅದಕ್ಕೆ ಆ ಚಾಕ್ಲೇಟ್ ಪೇಪರ್ನ, ಚಾಕ್ಲೇಟ್ನ ಕಿತ್ತು ಇಟ್ಕೊಂಡಿದ್ದಾನೆ ಕೈಯಲ್ಲಿ, ಬಾಯಿಗೆ ಹಾಕ್ಕೊತಾ ಇರ್ತಾನೆ.
ಏಯ್ ಅಮ್ಮ ಹೊಡಿತೀನಿ.
ಬೇಡ ಅಂತ ಅಂದ್ರೂ ಕಿತ್ಕೊಂಡ್ರೆ ಅಳ್ತಾನೆ.
ಒಂದ್ ಸನ್ ಗ್ಲಾಸು
ಸೊ ನಾವು ಸ್ವಲ್ಪ ಹೊತ್ತು ಬಿಟ್ವಿ, ಆಮೇಲೆ ಕಿತ್ಕೊಂಡು ಬಿಸಾಕಿದ್ವಿ ಅದನ್ನ.
ಅವ್ರ ಚಿಕ್ಕಮ್ಮನ್ಗೊಂದ್ ಸೀರೆ. ಅಮ್ಮ ಬೇಡಮ್ಮ, ಅಮ್ಮ ಬೇಡ,
ನೋಡಿ ಹೇಗೆ ಮಾಡ್ತೀನಿ ಅದನ್ನ ಚಾಕ್ಲೇಟ್ ಪೇಪರ್ ಕಿತ್ಕೊಂಡ್ರೆ.
ಬಾಯಿಗೆ ಹಾಕೋತಾನೆ.
ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು, ನಾವು ಆಲ್ರೆಡಿ ತುಂಬ ಲೇಟಾಗೋಯಿತು, ಬೇಗನೆ ಹೋಗಿ ಬರಬೇಕಾಗಿತ್ತು. ಯಾಕೆಂದರೆ ಎರಡು ಟೆಂಪಲ್ಲು ನಾವು ಹೋಗ್ಬೇಕಾಗಿದ್ದಿದ್ದು, ಒಂದು ಹೆಣ್ಣು ದೇವ್ರಿಗೆ ಮತ್ತು ಗಂಡು ದೇವ್ರಿಗೆ. ಹೆಣ್ಣು ದೇವ್ರಿಗೆ ನಾವೇನು ಮುಡಿ ಕೊಡಲ್ಲ, ಹೋಗಿ ಫಸ್ಟು ಅಂದರೆ ಫಸ್ಟು ಗಂಡು ದೇವ್ರಿಗಲ್ವ ಕೊಡೋದು.
ಕೃಷ್ಣ ಕೃಷ್ಣ ಕೊಳಲುತ್ತಾನೆ.
ಸೊ ಅದಕ್ಕೆ ಹೆಣ್ಣು ದೇವ್ರಿಗೆ ಸೀರೆ ಉಡ್ಸ್ಬಿಟ್ಟು ಮಡ್ಲಕ್ಕಿ ಕಟ್ಬಿಟ್ಟು ಆಮೇಲೆ ರಂಗನಾಥ ಸ್ವಾಮಿಗೆ ಹೋಗಿ ಮುಡಿ ಕೊಡಬೇಕಂತೆ.
ಆಹಾ ಹಾಕಮ್ಮ.
ಈಗೇನು ನೋಡ್ತಿದ್ದೀವಿ ನಾವು, ಇದು ಮಧುಗಿರಿ ಬೆಟ್ಟ. ಇದು ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತ ತುಂಬಾ ಫೇಮಸ್ ಆಗಿರುವಂಥ ಬೆಟ್ಟ. ಇದನ್ನ 17ನೇ ಶತಮಾನದಲ್ಲಿ ಹಿರೇಗೌಡ ಅನ್ನೋರು ಯಾರೋ ಕೋಟೆನ ನಿರ್ಮಿಸಿದಂತೆ, ಮಧುಗಿರಿ ಬೆಟ್ಟದ ಕೋಟೆನ. ಸುಮಾರು 3985 ಅಡಿ ಐತಂತೆ ಈ ಬೆಟ್ಟ. ಸೊ ಇದಕ್ಕೆ ಎಂಟ್ರಿ ಗೇಟ್ ಆ ಕಡೆ ಇದೆ, ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಈ ಕೋಟೆಗೆ ಎಂಟ್ರಿ ಆಗುವಂಥ ಜಾಗ ಅಂತೆ. ಇದು ನನಗೆ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಅವ್ರು ಹೇಳಿದ್ದು. ಹಂಗೆ ಸ್ವಲ್ಪ ಹೋಗ್ತಾ ಮುಂದೆ ಬಂದು ಸ್ವಲ್ಪ ತೆಂಗಿನಕಾಯಿ ತೊಗೋಬೇಕಾಯ್ತು ಪೂಜೆಗೆ. ಸೊ ಅದನ್ನು ಹೋಗಿ ಸುಲ್ಸ್ಕೊತಾ ಇದ್ದಾರೆ ನಮ್ಮ ಹಸ್ಬೆಂಡ್ ಅವರು. ನನಗೆ ಈ ಥರ ಟ್ರಾವೆಲ್, ನಾನು ಮನೇಲಿ ಅನ್ಕೊತಾ ಇರ್ತೀನಿ ಎಲ್ಲರೂ ಹೊರಗಡೆ ಹೋಗಬೇಕು, ಹೊರಗಡೆ ಸುತ್ತಾಡೋಕೆ ಹೋಗಬೇಕು ಅಂತ. ಬಟ್ ಆದರೆ ಹೊರಗಡೆ ಬಂದಾಗ ನಂಗೆ ನಿಜ ಮನೇಲಿರೋದೇ ಬೆಸ್ಟ್ ಅನಿಸುತ್ತೆ. ಬಟ್ ಆದರೆ ಈ ಥರ ವಿಚಾರಗಳಿಗೆಲ್ಲ ಹೋಗಲೇಬೇಕಾಗುತ್ತೆ, ಯಾಕೆಂದರೆ ಪಾಪುಗೆ ಫಸ್ಟ್ ಮುಡಿ ಕೊಡಬೇಕಾಗಿರೋದ್ರಿಂದ ಬರಬೇಕು. ಬಟ್ ಆ ಥರ ಅನಿಸುತ್ತೆ, ಹೊರಗಡೆ ಇದ್ದಾಗ ಒಳಗಡೆ ಇರಬೇಕು ಅನಿಸುತ್ತೆ, ಮನೇಲಿದ್ದಾಗ ಹೊರಗಡೆ ಎಲ್ಲಾದ್ರು ಸುತ್ತಾಕ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಕಾರಲ್ಲಾಗಲಿ ಎಲ್ಲಂದ್ರೆ ಟ್ರಾವೆಲ್ ಮಾಡೋದು ತುಂಬಾ ಹಿಂಸೆ ನನಗೆ ಪರ್ಸ್ನಲಿ. ಹಾಗೆ ಇಲ್ಲಿ ನೋಡಿ ಕೋತಿ ಎಲ್ಲ ಅಲ್ಲಿ ಪೂಜೆ ಸಾಮಾನೆಲ್ಲ ಮಾರ್ತಿದ್ರಲ್ಲ, ಬಾಳೆಹಣ್ಣೆಲ್ಲ ಎತ್ಕೊಳ್ಳೋಕ್ಕೆ ಇದು ಮಾಡ್ತಿತ್ತು.
ಅಲ್ಲೆಲ್ಲ ಮರದಲ್ಲೆಲ್ಲ ತುಂಬ ಇದೆ ಕೋತಿಗಳು. ತೆಂಗಿನಕಾಯಿ ತಗೊಳಕ್ಕೆ ಗಾಡಿ ನಿಲ್ಸಿದ್ವಿ, ತೆಂಗಿನಕಾಯಿ ತಗೊಂಡ್ವಿ, ಹೊರಡ್ಬೇಕೀಗ.
ನಾನು ನಮ್ಮ ಆಂಟಿ ಇಬ್ಬರು ನೋಡ್ಕೊಂಡು ಕೂತಿದ್ವಿ.
ಅಲ್ಲೇ ಟೈಮು 9 ಗಂಟೆ ಆಗೈತೆ, ತೋರಿಸ್ತೀನಿ. 8:55 ಟೈಮ್.
ಆ ಟೆಂಪಲ್ ಹತ್ರ ಬಂದ್ವಿ. ಆ ರೋಡಲ್ಲಿ ನೋಡಿ ಟೊಮೊಟೊ ಮತ್ತು ಹತ್ತಿ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ.
ಹ್ಞೂ.
ಈಗ ಬಂದ್ವಿ ಟೆಂಪಲ್ ಹತ್ರ. ಈಗ ಇದು ಕೈಕಾಲು ತೊಳ್ಕೊಂಡು ದೇವ್ರಿಗೆ ಮಡ್ಲಕ್ಕಿ ಅದೆಲ್ಲ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಹೋಗಿ ಪೂಜೆ ಕೊಡಬೇಕು.
ಅಲ್ಲಿಗೆ ಇದಕ್ಕೆ ಡೆಕೋರೇಷನ್ ಮಾಡಿಸ್ತಾ ಎಲ್ಲರಿಗೂ ಅಲ್ಲಿ ದುಡ್ಡು ಕೊಟ್ಬಿಡೋದು. ಇದು ಭೂತಪ್ಪಂಗೆ ಆಗಲ್ವಾ?
ದೇವಸ್ಥಾನಗಳಿಗೆ ಬಂದರೆ ಈ ಮಡ್ಲಕ್ಕಿ ಸೀರೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಮ್ಮ ಹಸ್ಬೆಂಡೇ ಸರಿ. ಇದನ್ನೆಲ್ಲ ನಮ್ಮ ಹಸ್ಬೆಂಡೇ ಮಾಡ್ತಾರೆ. ನನಗಂತೂ ತುಂಬಾ ಫ್ರೀ, ಏಕೆಂದರೆ ಅವ್ರಿಗೆ ದೇವ್ರುಗಳು ಮಾಡಿ ತುಂಬ ಅಭ್ಯಾಸ ಇದೆ. ಸೊ ಅವರೇ ಎಲ್ಲ ರೆಡಿ ಮಾಡ್ತಾರೆ.
ಕವರ್ ಇನ್ನೊಂದು ದಿವಸ ಅಂತ ತಗೊಳ್ಳೋಣ
ಕವರ್ ಏನಕ್ಕೆ ಬಿಸಾಕ್ತೆ?
ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಫುಲ್ ಎಲ್ಲ ಅವರೇ ರೆಡಿ ಮಾಡೋದು. ಯಾವಾಗೂ ಅಷ್ಟೇ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಈ ಥರ ಎಲ್ಲ ಮಡ್ಲಕ್ಕಿ ಏನೇನು ಕೊಡಬೇಕು ಅದನ್ನೆಲ್ಲ ಅವರೇ ನೀಟಾಗಿ ಒಂದು ತಟ್ಟೆಗೆ ಜೋಡಿಸ್ತಾರೆ.
ಅಡ್ಕೆ
ಮೊಬೈಲ್ ಕೊಟ್ಟವನ ಕೈಲಿ ಹಿಡ್ಕೋ.
ಹಿಡ್ಕೋತೀನಿ ಕೋ.
ಕವರ್
ಹ್ಞೂ.
ಕವರ್ ಇಲ್ಲ.
ನೋಡ್ತಾವಳೆ ಪಿಂಕಿ, ಯಾಕೆ ಚೇಂಜ್ ಆಗ್ಬಿಟ್ಟವಳಲ್ಲ? ಬುಗ್ಳು ತಾನೇ ಇಲ್ವಲ್ಲ.
ಪರ್ಸು ನೋಡು, ಒಳ್ಳೆ ಬ್ಯಾಂಕಿಗೆ ಕೊಟ್ಟಿದ್ದೀನಿ, ಬ್ಯಾಂಕಿಗೆ ಕೈ ಕೊಟ್ಟಿದ್ದೀನಿ ಪರ್ಸು.
ಹಾಂ, ಬ್ಯಾಂಕರ್. ಸರಿ, ಹಾಂ, ನಡಿ ಮಗನೇ.
ಹಾಂ, ಸರಿ ಬಿಡಪ್ಪ.
ನನ್ನ ಮಗ ಪರ್ಸು ಎಷ್ಟು ಹುಷಾರಾಗಿ ಇಟ್ಕೋತಾನೆ ಗಟ್ಟಿಗೆ ಅಂದರೆ ಅದನ್ನ ವಾಪಸ್ ಇಸ್ಕೊಳ್ಳೋಕ್ಕೆ ಆಗಲ್ಲ. ಟೆಂಪಲಿಂದ ರಿಟರ್ನ್ ಬರೋವರೆಗೂ ಅವನೇ ಇಟ್ಕೊಂಡಿದ್ದ. ಅವ್ನು ನಿದ್ದೆ ಮಾಡಿದಾಗ ಅಷ್ಟೇ ಅವನು ಆ ಪರ್ಸ್ನ ಮರಿತಾ ಇದ್ದಿದ್ದು. ಫುಲ್ಲು ಅವನೇ ಇಟ್ಕೊಂಡಿದ್ದ ಎಲ್ಲ ಕಡೆ. ನೋಡಿ, ಕಿತ್ಕೊಂಡ್ರೆ ಹೆಂಗೆ ಮಾಡ್ತಾನೆ.
ಒಳ್ಳೇನು ಬಾ.
ಅಪ್ಪಿ, ನಿಮ್ದು ಮಂಡ್ಯ ಮುದ್ದುರಾಜ್ ಅವ್ರದ್ದು?
ನಮ್ದಲ್ಲ, ನಮ್ದಲ್ಲ.
ನಿಮ್ದಲ್ವಾ? ನಿಮ್ದು ಪೂಜೆ ಮಾಡ್ಕೊಡ್ಲಾ?
ಹಾಂ, ಪೂಜೆ ಮಾಡು. ಮಂಡೆ ಅಲ್ಲಿ ಅಲ್ಲಿ ಮಳೆ ಇವತ್ತು.
ಮಾಡಿ ಕೊಡ್ಬೇಕಾ? ಮತ್ತೊಂದು ತೆಂಗಿನ
ಪೂಜಾರಪ್ಪ ಅವ್ರಿಗೆ ಪೂಜೆ ಕೊಡೋಕ್ಕೆ ಅಂತೇಳಿ ನಮ್ಮ ಹಸ್ಬೆಂಡ್ ಹೋದರು. ಪೂಜೆ ಕೊಡೋಕ್ಕೆ, ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಕೊಡ್ತಾಯಿದ್ದಾರೆ.
ಲಕ್ಷ್ಮಪ್ಪ, ಇವ್ರದ್ದೊಂದು ತೆಂಗಿನಕಾಯಿ.
ಸುಪ್ಪಿ ಹೊಡಿಯೋಕೆ ಬರುತ್ತಾ ಏನಂತೆ?
ತಗೋ, ಇದು ಕೊಡಗಕ್ಕೆ ಹಾಕ್ಬಿಡು. ಅಕ್ಕಿ ಬೇಳೆ.
ಯಾರೋ ಸ್ವಲ್ಪ ನಾವು ಬೈದರೆ ಇದು ಮಾಡ್ತಾರೆ.
ಈ ಟೆಂಪಲಲ್ಲಿ ಒಳಗಡೆ ಒಂದು ಡೋರ್ ಇದೆಯಲ್ವ, ಅಲ್ಲಿ ಮೇನು ಗರ್ಭಗುಡಿ ದೇವರು ಇರೋದಂತೆ. ಅದನ್ನು ಯಾವುದೋ ಒನ್ ಟೈಮ್ ಅಷ್ಟೇ ಅಂತೆ ತೆಗಿಯೋದು, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಈ ಮುಂದೆಗಡೆ ಇರೋ ದೇವರಿಗೆ ಪೂಜೆ ಮಾಡ್ತಾರೆ ದಿನ, ಅದೇ ಡೈಲಿ. ಆದರೆ ಅದು ಹಿಂದೆ ಇರೋ ದೇವರು, ಒಳಗಡೆ ಇರೋ ದೇವ್ರನ್ನ ಒಂದು ಸರಿ ಅಷ್ಟೇ ಅಂತ ತೆಗಿಯೋದು.
ತಗೊಳ್ಳಿ ಅಷ್ಟೇ. ಇಲ್ಲಿ ಕುಂಕುಮ ಇದೆ, ಹಚ್ಕೊಳ್ಳಿ. ಬನ್ನಿ, ಅಲ್ಲಿ ತಗೊಳ್ಳಿ.
ಪೂಜೆ ಎಲ್ಲ ಆಯಿತು. ಇವಾಗ ನಾವು ಏನೇನು ಕೊಟ್ಟಿದ್ವಿ ಅದು ರಿಟರ್ನ್ ಕೊಡ್ತಾರಲ್ವ, ತೆಂಗಿನಕಾಯಿ, ಬಾಳೆಹಣ್ಣು ಅದೆಲ್ಲ, ಅದನ್ನೆಲ್ಲ ವಾಪಸ್ ಕೊಡ್ಬೇಕಾದ್ರೆ ಅವರು ನಮಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಅದನ್ನು ಕೊಟ್ಟರು.
ನಿಮಗೂ ಶಕ್ತಿ ಬರ್ತದೆ, ಬನ್ನಿ. ಹೂವಿಂದ ನಾರು ಸ್ವರ್ಗ ಸೇರ್ತದೆ. ದೀರ್ಘ ಆಯುಷ್ಮಾನ್ ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು, ಕಲ್ಯಾಣಮಸ್ತು, ಧನ ಕನಕಸ್ತು, ಅನಾದಿಸ್ತು, ಐಶ್ವರ್ಯ ಪ್ರಾಪ್ತಿರಸ್ತು, ಶ್ರೀ ಅಮ್ಮಾಜಿ ಕಾವಲೇಶ್ವರ ಪ್ರಸಾದ ಸಿದ್ಧಿರಸ್ತು, ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ, ಚಿರಂಜೀವ. ಎಲ್ಲ ಕೂತ್ಕೊಳ್ಳಿ 2 ನಿಮಿಷ.
ಇದು ₹1 ಇದೆ ಅವನ ಕೈಲಿ.
ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿ ದೇವ್ರಿಗೆ ಮತ್ತೆ ನಮಸ್ಕಾರ ಹಾಕ್ಬಿಟ್ಟು ಹೊರಡಬೇಕು. ಯಾಕೆಂದರೆ ಆಲ್ರೆಡಿ ನಮಗೆ ಲೇಟ್ ಆಗೋಯಿತು. ಅದು ಮೇನ್ ದೇವರಲ್ಲಿ ಮುಡಿ ಕೊಡಬೇಕಲ್ಲ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಅದಕ್ಕೆ ಬೇಗ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೂ ಟಿಫನ್ ಬೇರೆ ಮಾಡಿರಲಿಲ್ಲ, ಪಾಪಗೂ ಏನೂ ತಿನ್ನಿಸಿರ್ಲಿಲ್ಲ. ಸೊ ಅದಕ್ಕೆ ದೇವರು ಇಲ್ಲಿ ಪೂಜೆ ಮಾಡಿಕೊಂಡು ಹೊರಗಡೆ ಹೋಗಿ ಪಾಪಕ್ಕೆ ಸ್ವಲ್ಪ ತಿನ್ನಿಸ್ಬಿಟ್ಟು ನಾವು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಬಂದಿದ್ವಿ ಮನೆಯಿಂದನೇ. ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಈಚೆ ಬಂದ್ವಿ.
ಹಾಕ್ರದೇನ್ರೋ?
ಹೋಗುತ್ತೆ ಎಲ್ಲರಿಗೂ ವಡೆ.
ಆಗುತ್ತೆ ಆಗುತ್ತೆ.
ವಡೆ ಎಲ್ಲರಿಗೂ ಆಗುತ್ತಾ?
ಎಲ್ಲ.
ನಾವೇ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಲೇಟಾಗೋಯಿತು, ಮಧ್ಯಾಹ್ನ 1 ಗಂಟೆ ಏನೋ ಆಗಿತ್ತು.
ಪ್ರದಕ್ಷಿಣೆ ಹಾಕೊಂಡ್ ಬರ್ತಾರೆ.
ಸೊ ಅದಕ್ಕೆ ಬೇಗ ಬೇಗ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಪಾಪುಗೆ ತೀರ್ಥ ಹಾಕಿಸ್ಕೊಂಡು ಮುಡಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ.
ಚೋಟು. ಚೋಟು.
ಮುಡಿ ಕೊಡೋರಿಗೆ ಏನೇ ಪಂಚೆ ಅದು ಏನೇನು ಕೊಡಬೇಕು ಅದನ್ನೆಲ್ಲ ಇಟ್ಕೊಂಡು ದೇವಸ್ಥಾನದಲ್ಲಿ ತೀರ್ಥ ಹಾಕಿಸ್ಕೊಂಡು ಪಾಪುಗೆ 3 ರೌಂಡು ದೇವಸ್ಥಾನ ಸುತ್ತ ಸುತ್ತಬಿಟ್ಟು ಹೋಗಿ ಮುಡಿ ಕೊಡಬೇಕು. ನನ್ನ ಮಗ ನನ್ನ ತಮ್ಮನ್ನ ಜಾಸ್ತಿ ಎತ್ಕೊಂಡಿದ್ದಾನೆ.
ನಗ್ತವನೆ.
ಸೊ ಅವನ ತೊಡೆ ಮೇಲೆ ಕೂತ್ಕೊಂಡು ಫುಲ್ಲು ಮುಡಿ ನೀಟಾಗಿ ತೆಗಿಸ್ಕೊಂಡ. ಅವ್ನು ಯಾವತ್ತೂ ಅವ್ನ ಕೂದಲನ್ನ ಮುಟ್ಟಿಸ್ಕೊಂಡವನೇ ಅಲ್ಲ, ತುಂಬ ಉದ್ದ ಬೆಳೆದ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಮನೇಲಿ ನಾವು ರಿಬ್ಬನ್ ಹಾಕ್ತಿದ್ವಿ. ಯಾಕೆಂದರೆ ಅದು ಅವ್ನಿಗೇನಾದ್ರು ತಿನ್ನಿಸ್ಬೇಕಾದ್ರೆ ಆಗಲಿ ಅಥವಾ ಅವ್ನ ಕಣ್ಣಿಗೆಲ್ಲ ಅದು ಬಂದು ಬಂದು ಅವ್ನಿಗೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅವ್ನು ಯಾವತ್ತೂ ರಿಬ್ಬನ್ ಹಾಕಿಸ್ಕೊಳ್ಳೋಕ್ಕೆ ತುಂಬಾ ನಾವು ಪ್ರಯತ್ನ ಪಟ್ಟು ರಿಬ್ಬನ್ ಹಾಕ್ತಾಯಿದ್ದಿದ್ದು. ಬಟ್ ಅವನು ಇಲ್ಲಿ ದೇವ್ರ ಕಾರ್ಯ ಅಂದರೆ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡ. ನಮ್ಗೆ ನೋಡಿ ನನಗಂತೂ ತುಂಬಾ ಶಾಕ್ ಆಯಿತು. ಆ ಪರ್ಸ್ನ ಮಾತ್ರ ಕೊನೆ ತನಕ ಅವ್ನು ಬಿಡಲೇ ಇಲ್ಲ. ಆ ಪರ್ಸ್ ಇಟ್ಕೊಂಡೇ ಅವ್ನು ಕೂತ್ಕೊಂಡಿದ್ದಿದ್ದು. ಆದರೆ ಒಂಚೂರು ಅಳಲಿಲ್ಲ, ಇದೇನು ಮಾಡಿಲ್ಲ. ಬಟ್ ಆದರೆ ಸ್ವಲ್ಪ ಅವಾಗವಾಗ ಬೇಡ ಬೇಡ ಅಂತ ಹೇಳಿ ಇದು ಮಾಡ್ತಾಯಿದ್ದ. ಆಮೇಲೆ ನೀಟಾಗೆಲ್ಲ ಮುಗೀತು ಇದೂ.
ಮುಡಿ ತೆಗಿಯೋ ಅಂಕಲ್ಲು ಸಹ ತುಂಬಾ ಪೇಷನ್ಸಿಂದ ಅವನಿಗೆ ಮುಡಿ ಎಲ್ಲ ನೀಟಾಗಿ ತೆಗೆದ್ರು. ಲಾಸ್ಟಲ್ಲಿ ಒಂದು ಸ್ವಲ್ಪ ಮತ್ತೆ ಅದನ್ನು ಇದು ಮಾಡಬೇಕಾದ್ರೆ ಮಾತ್ರ ಒಂಚೂರು ಲಾಸ್ಟಲ್ಲಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಲ್ಲಾಡ್ಬಿಟ್ಟು ಒಂಚೂರು ಕುಯ್ಕೊಂಬಿಡ್ತು ಅಷ್ಟೇ. ಅಲ್ಲಿಗಂಟ ಒಂದು ಯಾವುದೇ ಒಂಥರ ಅವನಿಗೆ ಕುಯ್ಯೋದಾಗಲಿ ಆ ಥರ ಏನೂ ಆಗಿರಲಿಲ್ಲ. ಅಂಕಲ್ಲು ಸಹ ಚೆನ್ನಾಗಿ ಮಾಡಿಕೊಟ್ರು ಮುಡಿನೆಲ್ಲ. ಮುಡಿಯೆಲ್ಲ ಆದಮೇಲೆ ಅವನಿಗೆ ಪಾಪುಗೆ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಪೂಜೆ ಕೊಡಬೇಕಾಗಿತ್ತು. ಅದಕ್ಕೆ ಪಾಪುಗೆ ಸ್ನಾನ ಬೇಗ ಬೇಗ ಮಾಡಿಸಿ ಪೂಜೆಗೆ ಕರ್ಕೊಂಡೋದ್ವಿ.
ಚೀ ಹಂಗಳಲ್ಲ ಮಗನೇ, ಚೂರು ಸೈಡ್ ಹೊರ್ಟೋಯ್ತು.
ಯಾಕೆ ಅವತ್ತು ಇಕ್ಕಿಸ್ಕೊಂಡ ಪಾಪು ಅಂತಲ್ಲ ಅಣಿ.
ಎಲ್ಲಕ್ಕ.
ಹ್ಞೂ.
ಅದು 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 ಕೊಡಿ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಲಾಸ್ಟಲ್ಲಿ ಪಾಪುನ ತಗೊಂಡೋಗಿ ಈ ಥರ ಒಂದು ಕಡೆ ದೇವ್ರನ್ನ ಮುಟ್ಟಿಸ್ಕೊಟ್ರು. ಎಲ್ಲ ಚೆನ್ನಾಗಾಯಿತು. ಮತ್ತು ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಯಾವಾಗೂ ಮಾಡ್ತಾರೆ. ಸೊ ಅಲ್ಲೇ ಊಟ ಮಾಡಿಕೊಂಡು ಲೇಟ್ ಆಗುತ್ತೆ ಅಂತೇಳಿ ಹೊರಟ್ವಿ.
ಚಟ್.
ಈ ದೇವಸ್ಥಾನ ಒಂಥರ ಚೆನ್ನಾಗಿದೆ, ಅಂದರೆ ಗುಡ್ಡ ಅಂತಾರಲ್ಲ
ಬಾಟ್ಲಲ್ಲಿ ಫ್ಲಾಸ್ಕು.
ಇಕ್ಕಿದ್ರೆ ಹಿಂದೆ ಎಲ್ಲ
ಅದ್ರ ಮೇಲಿದೆ. ಮತ್ತು ಸುತ್ತ ಎಲ್ಲೂ ಮನೆಗಳಾಗಲಿ ಅಥವಾ ಅದೇ ಜನ ಯಾರೂ ಇಲ್ಲ.
ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಹೋಗ್ತಾ ಇದೀವಿ ವಾಪಸ್ ಮನೆಗೆ ಹೋಗ್ಬೇಕು.
ಸೊ ದೇವಸ್ಥಾನ ಮಾತ್ರ ಇರೋದು. ನೇಚರ್ ಎಲ್ಲ ಚೆನ್ನಾಗಿದೆ, ಸುತ್ತ ಎಲ್ಲ ಚೆನ್ನಾಗಿದೆ.
ಎಲ್ಲ ತುಂಬ ಇದಾಗ್ಬಿಟ್ಟೈತೆ.
ನನಗಂತೂ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದರೆ ಗಾಳಿ ಚೆನ್ನಾಗಿ ಬೀಸ್ತಾ ಇರುತ್ತೆ. ಮತ್ತು ಇನ್ನೂ ಸ್ವಲ್ಪ ದೇವಸ್ಥಾನ ಕಟ್ತಾ ಇದ್ದಾರೆ. ಎಲ್ಲ ಮುಗಿಸ್ಕೊಂಡು ಮತ್ತು ಕೆಳಗಡೆ ಒಂದು ದೇವರಿದೆ, ಆ ದೇವ್ರ ಹತ್ರ ಹೋಗಬೇಕು. ಅಲ್ಲಿ ಕೋಳಿ ಮರಿ ಕೊಟ್ಟು ಪೂಜೆ ಮಾಡ್ತಾರೆ. ನಾವು ಕೋಳಿ ಕೊಡ್ತಾಯಿದ್ದೀವಿ. ಕೋಳಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೊರಡಬೇಕು. ಇಲ್ಲಿ ವೀಡಿಯೋನೇ ಮಾಡ್ಕೊಂಡಿಲ್ಲ, ಯಾಕೆಂದರೆ ಪಾಪು ಬೇರೆ ಅಳ್ತಾ ಇದೆ ಹೊಟ್ಟೆ ಹಶ್ವುಗೆಲ್ಲ. ಸೊ ಅದಕ್ಕೆ
ಸಿಕ್ಕಾಪಟ್ಟೆ ಬಿಸಿಲು ನೋಡಿ, ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ.
ಅದೊಂದು ಬಿಸ್ಕೆಟ್ ತಗೋಬಾ. ಸೈನ್ಸ್ ಅಲ್ಲಿ ಲೈಟ್ ನೋಡು, ಬ್ಲೂ ಕಲರ್ ಕಾಣ್ತೈತಾ ಗುಡ್ಡೆ ಮೇಲೆ?
ಅದಕ್ಕೆ ನೀರು ತರಕ್ಕೆ, ನೀರು ಖಾಲಿ ಆಗ್ಬಿಟ್ಟಿತ್ತು. ನೀರು ತರಕ್ಕೆ ಹೋದ್ರು
ನಾನೇ ತಗೊಬರ್ತೀನಿ.
ಬೇಡ ಮರೆ,
ಫ್ರೆಂಡು.
ಟೇಸ್ಟ್ ಟೇಸ್ಟ್ ಮಾಡಿ.
ಬಿಸ್ಕೆಟ್ ಬೇಡ.
ನಮ್ಮ ಪಾಪು ಈಗೆದ್ದ ಮಲ್ಕೊಂಡಿದ್ದ ಚೆನ್ನಾಗಿ.
ರಿಟರ್ನ್ ಬರ್ತಾ ನೀರು ಖಾಲಿ ಆಗಿಬಿಟ್ಟಿತ್ತು. ನೀರು ಮತ್ತು ನಮ್ಮ ಹಸ್ಬೆಂಡ್ಗೆ ಐಸ್ ಇಷ್ಟ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಂದುಕೊಟ್ರು. ಸೊ ಎಲ್ಲ ತಿನ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ಬರೋ ಅಷ್ಟ್ರಲ್ಲಿ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಪಾಪು ಬೇರೆ ತುಂಬ, ಅಂದರೆ ಅವ್ನು ಕೆಳಗಡೆ ಎಲ್ಲ ಓಡಾಡಿ ಓಡಾಡಿ ಅಭ್ಯಾಸ, ಕಾರಲ್ಲೇ ಇದ್ದಿದ್ದರಿಂದ ಅವ್ನಿಗೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ.